To my channel Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಗುಂಡಣ್ಣ ಅಂತೂ ಎಕ್ಸರ್ಸೈಸ್ ಮಾಡಿ ಸುಸ್ತಾಗಿರ್ತಾರೆ. ಬಾ ತನ್ಮಯ್, ಸ್ವಲ್ಪ ಹೊತ್ತು ಕೂತ್ಕೋ ಅಂತ ಹೇಳಿ ಇಲ್ಲಿ ಆದಿ ತನ್ಮಯ್ನ ಕೂರಿಸ್ತಾರೆ. ವೆರಿ ಗುಡ್ ತನ್ಮಯ್ ಅಂತ ಇಲ್ಲಿ ಆದಿ ಹೇಳ್ತಾರೆ. ಅಂಕಲ್, ನೀವು ನಂಗೆ ಮೋಸ ಮಾಡ್ಬಿಟ್ರಿ. ಬಾಕ್ಸಿಂಗ್ ಅಂತ ಹೇಳ್ಕೊಡ್ತೀನಿ ಅಂತ ಹೇಳಿ ಬರೀ ವಾಕಿಂಗ್, ರನ್ನಿಂಗ್, ಎಕ್ಸರ್ಸೈಸ್ ಅಷ್ಟೇ ಹೇಳ್ಕೊಟ್ಟಿದ್ದು ಅಂತ ಇಲ್ಲಿ ಗುಂಡಣ್ಣ ಹೇಳ್ತಾರೆ. ನೋಡು ತನ್ಮಯ್, ಇದು ಒಂಥರ ಬಾಕ್ಸಿಂಗ್ ಅಂತ ಆದಿ ಹೇಳ್ತಾರೆ. ಏನು, ಇದು ಬಾಕ್ಸಿಂಗ್ ಅಂತ ಗುಂಡಣ್ಣ ಹೇಳ್ತಿದ್ರೆ, ಹೌದು, ಇದು ಬಾಕ್ಸಿಂಗ್ ನ ಒಂದ್ ಪಾರ್ಟ್. ಅದ್ ಸರಿ, ನಾನು ನಿನ್ನ ಒಂದು ಪ್ರಶ್ನೆ ಕೇಳಲಾ? ಎಲ್ಲರೂ ನಿನ್ನ ಗುಂಡಣ್ಣ ಗುಂಡಣ್ಣ ಅಂತ ಕರಿತಿದ್ರೆ ಬೇಜಾರಾಗುತ್ತಾ ಅಂತ ಆದಿ ಹೇಳ್ತಾರೆ. ಇಷ್ಟು ದಿನ ಮನೇಲಿ ಅದೇ ತರ ಕರಿತಿದ್ರು ಅಂಕಲ್, ಆದ್ರೆ ನಂಗೆ ಬೇಜಾರಾಗ್ತಿರ್ಲಿಲ್ಲ. ಆದ್ರೆ ಸ್ವಲ್ಪ ದಿನದಿಂದ ಸ್ಕೂಲ್ ಅಲ್ಲಿ ನನ್ ಬಗ್ಗೆ ಎಲ್ರು ತಮಾಷೆ ಮಾಡಕ್ಕೆ ಶುರು ಮಾಡಿದ್ರು. ಅದ್ ಕೇಳಿ ನಂಗಂತೂ ತುಂಬಾ ಹರ್ಟ್ ಆಯ್ತು ಅಂತ ಗುಂಡಣ್ಣ ಹೇಳ್ತಾರೆ. ಸರಿ ಬಿಡು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ನೋ ಯೂಸ್. ಆದ್ರೆ ನೀನು ಬಾಕ್ಸಿಂಗ್ ಕಲಿಬೇಕು ಅಂತ ಡಿಸಿಷನ್ ತಗೊಂಡಿದ್ಯಲ್ಲ, ಅದಂತೂ ಸೂಪರ್, ನನ್ಗಂತೂ ತುಂಬಾ ಇಷ್ಟ ಆಯ್ತು, ವೆರಿ ಗುಡ್ ಅಂತ ಆದಿ ಹೇಳ್ತಾರೆ. ಅಂಕಲ್, ನಂಗೆ ಬಾಕ್ಸಿಂಗ್ ಚಾಂಪಿಯನ್ ಆಗ್ಬೇಕು ಅಂತ ತುಂಬಾ ಆಸೆ ಅಂಕಲ್. ನಾವು ಬಾಕ್ಸಿಂಗ್ ಚಾಂಪಿಯನ್ ಆದಾಗ ನಮ್ ಫೋಟೋನ ಸ್ಕೂಲ್ ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ತಾರೆ ಅಂಕಲ್, ಎಲ್ರು ನೋಡ್ಲಿ ಅಂತ. ಹಾಗೆ ನನ್ ಫೋಟೋನು ನೋಟಿಸ್ ಬೋರ್ಡ್ ಅಲ್ಲಿ ಬರ್ಬೇಕು ಅಂತ ನಂಗಂತೂ ತುಂಬಾ ಆಸೆ ಅಂಕಲ್, ಬರುತ್ತೆ ಅಲ್ವಾ ಅಂಕಲ್ ಅಂತ ಗುಂಡಣ್ಣ ಕೇಳ್ತಾರೆ. ಖಂಡಿತ ಆಗುತ್ತೆ, ಇಡೀ ಸ್ಕೂಲೇ ನಿನ್ನ ನೋಡಿ ಖುಷಿ ಪಡ್ಬೇಕು, ಆ ತರ ಮಾಡ್ತೀನಿ ಅಂತ ಹೇಳಿ ಆದಿ ಹೇಳ್ತಿದ್ರೆ ಇಲ್ಲಿ ಗುಂಡಣ್ಣ ಆದಿಗೆ ಹೈಫೈ ಕೊಡ್ತಾರೆ. ಆ ಕಡೆ ಕನಿಕಾ ಸ್ಕೂಲ್ ಹೋಗಿರ್ತಾರೆ. ಸ್ಕೂಲ್ ಮಕ್ಳು ಮಾತ್ರ ಕನಿಕಾ ನೋಡಿ ಭಯ ಪಡ್ತಿರ್ತಾರೆ. ಹಾಗೆ ಇಲ್ಲಿ ಕನಿಕಾ ಸ್ಕೂಲ್ ಅಲ್ಲಿರೋ ಆಫೀಸ್ ಅಲ್ಲಿ ಹೋಗ್ತಾರೆ. ಆಗ ಒಂದ್ ವ್ಯಕ್ತಿ ಬರ್ತಾರೆ. ಸ್ಟೇಷನರೀಸ್ ಎಲ್ಲ ಕೊಟ್ಟಾಯ್ತಾ ಅಂತ ಕನಿಕಾ ಹೇಳ್ತಿದ್ರೆ, ಹಾ ಮೇಡಮ್ ಕೊಟ್ಟಾಯ್ತು, ಇದು ಬುಕ್ ಟು ಬಿಲ್ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಕನಿಕಾಗೆ ಎಲ್ಲ ಹೇಳ್ತಿರ್ತಾರೆ. ಮತ್ತೆ ಕಮಿಷನ್ ಎಷ್ಟಾಯ್ತು ಅಂತ ಕನಿಕಾ ಹೇಳ್ತಾರೆ. ಮೇಡಮ್ ಅಂತ ಆ ವ್ಯಕ್ತಿ ಹೇಳ್ತಾರೆ. ನಾನ್ ಏನ್ ಹೇಳ್ತಿದೀನಿ ನಿಂಗೆ ಅರ್ಥ ಆಯ್ತು ಅಂತ ನಂಗ್ ಗೊತ್ತು, ಕಮಿಷನ್ ಎಷ್ಟ್ ಬಂತು ಅಂತ ಇಲ್ಲಿ ಕನಿಕಾ ಕೇಳ್ತಾರೆ. ಮೇಡಮ್, ನೀವೆಷ್ಟು ಡಿಸ್ಟ್ರಿಬ್ಯೂಟರ್ ಹತ್ರ ಕಮಿಷನ್ ತಗೊಳಕ್ ಹೇಳಿದ್ರಿ ಅಷ್ಟು ತಗೊಂಡಿದೀನಿ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಿರ್ತಾರೆ. ಅಲ್ಲ ಮೇಡಮ್, ಆದ್ರೂ ನಂಗೊಂದು ಡೌಟ್ ಅಂತ ಇಲ್ಲಿ ಆ ವ್ಯಕ್ತಿ ಕೇಳ್ತಾರೆ. ಏನು ಅಂತ ಕನಿಕಾ ಹೇಳ್ತಾರೆ. ನಿಮ್ಮ ಹತ್ರ ಅಷ್ಟೊಂದು ದುಡ್ಡಿದೆಯಲ್ಲ ಮೇಡಮ್, ನೀವ್ ಯಾಕೆ ಕಮಿಷನ್ ಆಸೆಗೆ ಈ ತರ ಅಂತ ಆ ವ್ಯಕ್ತಿ ಹೇಳಕ್ ಬರ್ತಾರೆ. ಆಗ ಕನಿಕಾಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಎಲ್ಲಾನು ಬ್ರೋ ಹತ್ರ ಮತ್ತೆ ಡ್ಯಾಡ್ ಹತ್ರ ಹೇಳಿನೇ ಮಾಡ್ಬೇಕು, and I don't like that. ಇಷ್ಟೊಂದೆಲ್ಲ ಕಷ್ಟಪಟ್ಟು ಕೆಲಸ ಮಾಡೋ ನನ್ಗೆ ಪರ್ಸನಲ್ ಲಾಭ ಇಲ್ಲ ಅಂದ್ರೆ ಏನು, ಅದಕ್ಕೆ ಈ ತರ ಎಲ್ಲ ಮಾಡೋದು ಅಂತ ಕನಿಕಾ ಹೇಳ್ತಾರೆ. ಅಲ್ಲ ಮೇಡಮ್ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ನೋಡು, ಇದೆಲ್ಲ ನಿಂಗೆ ಬೇಡ ಇರೋ ವಿಷಯ, ಸುಮ್ನೆ ಇಲ್ಲಿಂದ ಹೊರಟೋಗು ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಸರಿ ಅಂತ ಹೇಳಿ ಆ ವ್ಯಕ್ತಿ ಹೋಗ್ತಿರ್ತಾರೆ. ಮತ್ತೆ ಮೇಡಮ್ ಅಂತ ಬರ್ತಾರೆ. ಇನ್ನೊಂದ್ ವಿಷಯ ಕೇಳ್ಕೊಪಟ್ಟೆ, ನೀವ್ ಯಾವ್ದೋ ಹೊಸ ಸ್ಟಾಫ್ ನ ಅಪಾಯಿಂಟ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದೀರಂತೆ, ನಿಜಾನ ಅಂತ ಆ ವ್ಯಕ್ತಿ ಹೇಳ್ತಾರೆ. ಹೌದು, ಈ ಎಲ್ಲ ಆಪರೇಷನ್ ನೋಡ್ಕೊಳಕ್ಕೆ ಆಪರೇಷನ್ ಹೆಡ್ ಅಂತ ಒಬ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅಂತ ಕನಿಕಾ ಹೇಳ್ತಾರೆ. ಮೇಡಮ್, ಈ ತರ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಅಪಾಯಿಂಟ್ಮೆಂಟ್ ಮಾಡ್ಬೇಕಾದ್ರೆ ನಮ್ ಜನನೇ ಮಾಡ್ಕೋಬೋದಲ್ಲ ಮೇಡಮ್, ಆಗ ನಮ್ ಕೆಲ್ಸನೂ ಈಸಿ ಆಗುತ್ತೆ ಮೇಡಮ್ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಈ ವಿಷಯದಾಗೆ ನೀನ್ ತಲೆ ಕೆಡ್ಸ್ಕೋಬೇಡ, ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ನೋಡ್ಕೋ ಸಾಕ್, ನನ್ಗೆ ಕಮಿಷನ್ ಬರ್ತಿರ್ಬೇಕು ಅಷ್ಟೇ. ನಾವ್ ಸ್ಪೆಂಡ್ ಮಾಡೋ ಅಮೌಂಟ್ಗೂ ನಾನ್ ಖರ್ಚು ಮಾಡೋ ಅಮೌಂಟ್ಗೂ ತುಂಬಾ ಡಿಫ್ರೆನ್ಸ್ ಇರ್ಬೇಕು, ನಾವ್ ಎಷ್ಟು ಉಳಿಸ್ತೀವೋ ಅಷ್ಟು ಒಳ್ಳೇದು, ಹಾಗೆ ಕಮಿಷನ್ ಕೂಡ ಜಾಸ್ತಿ ಆಗ್ಬೇಕು ಅಂತ ಕನಿಕಾ ಹೇಳ್ತಾರೆ. ಸರಿ ಮೇಡಮ್, ಮಾಡೋಣ, ನೋಡ್ತಾರೆ ಇಷ್ಟು ದಿನಕ್ಕಿಂತ ಜಾಸ್ತಿ ದುಡ್ಡೇ ಬರುತ್ತೆ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಸೂಪರ್, ಎಲ್ಲಿವರೆಗೂ ನನಗೆ ಕಮಿಷನ್ ಬರ್ತಿರೋದು ಅಲ್ಲಿವರೆಗೂ ನೀನ್ ಆರಾಮಾಗಿ ಕೆಲಸ ಮಾಡ್ಬೋದು. ಓವರ್ ಸ್ಮಾರ್ಟ್ ತೋರ್ಸೋರೆ ಹೊರಗಡೆ ಈ ವಿಷಯನೆಲ್ಲ ಹೇಳಿದ್ರೆ ನಿನ್ ಕೆಲ್ಸಕ್ಕೂ ನಿನ್ ಜೀವಕ್ಕೂ ಎರಡಕ್ಕೂ ಥ್ರೆಟ್ ಇರುತ್ತೆ ಅಂತ ಕನಿಕಾ ಆ ವ್ಯಕ್ತಿಗೆ ಎದುರಿಸ್ತಾರೆ. ಎಲ್ಲಾರ ಉಂಟಾ ಮನೆ ಮೇಡಮ್, ಉಂಡು ಮನೆಗೆ ದ್ರೋಹ ಬಗೆಯೋ ಕ್ಯಾರೆಕ್ಟರ್ ಅಲ್ಲ ಅಂತ ಆ ವ್ಯಕ್ತಿ ಹೇಳ್ತಾರೆ. ವೆರಿ ಗುಡ್, ಅದೇ ತರ ಇರ್ಬೇಕು, ಎಷ್ಟು ಚೆನ್ನಾಗಿ ನೀನ್ ಕೆಲಸ ಮಾಡ್ತೀಯೋ ಅಷ್ಟೇ ಜಾಸ್ತಿ ದುಡ್ಡು ನಿನಗೆ ಬರುತ್ತೆ ಅಂತ ಕನಿಕಾ ಹೇಳ್ತಾರೆ. ಸರಿ ಮೇಡಮ್, don't worry ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಿದ್ರೆ ಕನಿಕಾ ನಗ್ತಿರ್ತಾರೆ. ಆ ಕಡೆ ರೂಮ್ ನ ಲಾಕ್ ಮಾಡ್ಕೊಂಡು ಆಚೆ ಬರ್ತಾರೆ. ತಿಂಡಿನ ಸ್ಕಿಪ್ ಮಾಡಿದ್ರಿಂದ 50 ರೂಪಾಯಿನ ನಾನು ಉಳಿಸಿದೀನಿ, ಅದನ್ನು ಸೇರಿಸಿ ಸರಿಯಾಗಿ ಊಟ ಮಾಡ್ಬಿಡೋಣ ಅಂತ ಹೇಳಿ ಆದಿ ಹೋಗ್ತಿರ್ತಾರೆ. ಇದಕ್ಕಿದ್ದಂಗೆ ನಿಂತ್ಕೊಂಡು ಏನೋ ಯೋಚನೆ ಮಾಡಕ್ಕೆ ಶುರು ಮಾಡ್ತಾರೆ ಆದಿ. ಅರೆ, ದಿನ ನಾನು ಹೊರಗಡೆ ತಿಂದು ತಿಂದು ಜಾಸ್ತಿ ದುಡ್ಡೇನಾದ್ರು ಖರ್ಚು ಮಾಡ್ತಿದ್ದೀನಲ್ಲ, ಅಡ್ಗೆ ಮಾಡೋ ಐಟಮ್ಸ್ ನೆಲ್ಲ ತಂದಿಟ್ಕೊಬಿಟ್ರೆ ನಾಳೆಯಿಂದ ನಾನೇ ಅಡ್ಗೆ ಮಾಡ್ಬೋದಲ್ಲ, let's do that ಅಂತ ಹೇಳಿ ಆದಿ ಹೋಗ್ತಾರೆ. ಆ ಕಡೆ ಭಾಗ್ಯ ಹಾಗೂ ಕುಸುಮ ಹೊರಗಡೆ ಹೋಗ್ತಿರ್ತಾರೆ.
ಭಾಗ್ಯ, ನಾನೊಂದ್ ಸ್ವಲ್ಪ ನನ್ ಫ್ರೆಂಡ್ ಮನೆಗೆ ಹೋಗ್ಬಿಟ್ ಬರ್ತೀನಿ ಕಣೆ. ಅಲ್ಲಿ ನನ್ ಫ್ರೆಂಡ್ ಗಂಡಂಗೆ ಹುಷಾರಿಲ್ವಂತೆ, ಸ್ವಲ್ಪ ನನ್ ಫ್ರೆಂಡ್ಗೆ ಧೈರ್ಯ ಕೊಟ್ಬಿಟ್ ಬರ್ತೀನಿ. ಹಾಗೆ ನೀನ್ ಹೋಗಿ ತರಕಾರಿ ಎಲ್ಲ ತಗೊಂಡ್ ಬಂದ್ಬಿಡು. ನೋಡಿ ಮಾಡಿ ಎಲ್ಲ ತಗೊಂಡ್ ಬಾ. ಆಮೇಲೆ ಎಷ್ಟ್ ಬೇಕು ಅಷ್ಟೇ ಸಾಕು, ಜಾಸ್ತಿ ಮಾತ್ರ ಸುತರಾಮ್ ತರ್ಲೇಬೇಡ. ಸುಮ್ನೆ ಫ್ರಿಡ್ಜ್ ಅಲ್ಲಿ ಇಟ್ರೆ ಆರೋಗ್ಯಕ್ಕೂ ಒಳ್ಳೇದಲ್ಲ, ರುಚಿನೂ ಬರಲ್ಲ. ಎಲ್ಲ ಪಟ್ಟಿ ಮಾಡ್ಕೊಂಡಿದ್ಯಲ್ವಾ, ಯಾವ್ದನ್ನು ಕೂಡ ಮರಿಬಾರ್ದು. ಅದ್ ಮಾಡ್ತೆ ಇದ್ ಮಾಡ್ತೆ ಅಂತ ಹೇಳಿ ಇಲ್ಲಿ ಕುಸುಮ ಹೇಳ್ತಿರ್ಬೇಕಾದ್ರೆ ಅದೇ ಜಾಗಕ್ಕೆ ಆದಿ ಬರ್ತಾರೆ. ಅರೆ ಗೆಳತಿ ಅಂತ ಆದಿ ಹೇಳ್ತಾರೆ. ಅರೆ ಫ್ರೆಂಡ್ ಗುಡ್ ಮಾರ್ನಿಂಗ್ ಅಂತ ಕುಸುಮ ಹೇಳ್ತಾರೆ. ಗುಡ್ ಮಾರ್ನಿಂಗ್ ಗೆಳತಿ ಅಂತ ಆದಿ ಹೇಳ್ತಾರೆ. ಏನ್ ಫ್ರೆಂಡ್ ಬೆಳಗ್ಗೆ ಬೆಳಗ್ಗೆ ಯಾವ ಕಡೆ ಹೊರಟೆ ಅಂತ ಕುಸುಮ ಕೇಳ್ತಾರೆ. ಅದ ಸ್ವಲ್ಪ ತರಕಾರಿ ತಗೊಂಡ್ ಬರೋಣ ಅಂತ ಹೊರಟಿದೆ ಅಂತ ಆದಿ ಹೇಳ್ತಾರೆ. ಏನು ತರಕಾರಿನ ಯಾಕೆ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಇದೇನ್ ಗೆಳತಿ ಈ ತರ ಕೇಳ್ತಿದ್ದೀರಾ, ತರಕಾರಿ ತಗೊಂಡ್ ಬಂದು ಇನ್ನೇನ್ ಮಾಡಕ್ಕಾಗುತ್ತೆ, ಅಡ್ಗೆನೆ ತಾನೆ ಅಂತ ಆದಿ ಹೇಳ್ತಾರೆ. ಭಾಗ್ಯಂಗಂತೂ ಶಾಕ್ ಆಗುತ್ತೆ. ಏನು ನೀನ್ ಅಡ್ಗೆ ಮಾಡ್ತಿದ್ಯಾ ಅಂತ ಕುಸುಮ ಹೇಳ್ತಾರೆ. ಎವ್ರಿ ಟೈಮ್ ಹೋಟೆಲ್ ಅಲ್ಲಿ ಯಾಕೆ ತಿನ್ನೋದು, ಅದಕ್ಕೆ ತರಕಾರಿ ಏನಾದ್ರು ತಗೊಂಡ್ ಬಂದು ನಾನೇ ಅಡ್ಗೆ ಮಾಡ್ಕೊಳ್ಳೋಣ ಅಂತ ಆದಿ ಹೇಳ್ತಾರೆ. ಅದಕ್ಕೆ ನೀನ್ ಯಾಕೆ ಹೋಗ್ಬೇಕು ಫ್ರೆಂಡ್, ಇಲ್ಲಿ ನೋಡು ಒಂದ್ ಕೆಲ್ಸ ಮಾಡು, ನಿಂಗೆ ಏನ್ ಬೇಕು ಅಂತ ಭಾಗ್ಯಂಗ್ ಹೇಳು, ಅವಳು ಬೇ ತರಕಾರಿ ತರಕ್ಕೆ ಹೋಗ್ತಿದ್ದಾಳೆ, ನಿನ್ಗೂ ಸೇರ್ಸಿ ತರ್ತಾಳೆ ಅಂತ ಕುಸುಮ ಹೇಳ್ತಾರೆ. ಇಲ್ಲ ಗೆಳತಿ ಬೇಡ, ಸುಮ್ನೆ ಅವ್ರಿಗೆ ಯಾಕೆ ತೊಂದ್ರೆ ಅಂತ ಆದಿ ಹೇಳ್ತಾರೆ. ತೊಂದ್ರೆ ಅಂತದು ಅದೇನ್ ಬೇಕು ಹೇಳು, ತಂದ್ಕೊಡ್ತಾಳೆ ಪಾಪ ಅಂತ ಕುಸುಮ ಹೇಳ್ತಾರೆ. ಇಲ್ಲಿ ಭಾಗ್ಯ ಹೂ ಅಂತ ಹೇಳ್ತಾರೆ. ನೋ ನೋ ಅದೆಲ್ಲ ಏನು ಬೇಡ, ನಾನೇ ಹೋಗಿ ತಗೊಂಡ್ಬರ್ತೀನಿ ಅಂತ ಆದಿ ಹೇಳ್ತಾರೆ. ಸರಿ ಆಯ್ತು ಹೋಗ್ ಬನ್ನಿ ಅಂತ ಕುಸುಮ ಹೇಳ್ತಾರೆ. ಸರಿಯತ್ತೆ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಹೋಗ್ತಾರೆ. ಹಾಗೆ ಇಲ್ಲಿ ಆದಿ ಭಾಗ್ಯ ಇಬ್ರು ಒಟ್ಟಿಗೆ ಹೋಗ್ತಿರ್ತಾರೆ. ಆದ್ರೆ ಡಿಕ್ಕಿ ಹೊಡ್ಕೋತಿರ್ತಾರೆ. ಅಷ್ಟೊತ್ತಿಗೆ ಇಬ್ರು ಹಿಂದೆ ಹೋಗ್ತಾರೆ. ಆ ಕಡೆ ಭಾಗ್ಯ ನೀವ್ ಹೋಗಿ ಅಂದ್ರೆ ಈ ಕಡೆ ಆದಿ ನೀವ್ ಹೋಗಿ ಅಂತಾರೆ. ಇಲ್ಲ ಭಾಗ್ಯ ನೀವೇ ಹೋಗಿ ಅಂತ ಆದಿ ಹೇಳ್ತಾರೆ. ಸರಿ ಅಂತ ಹೇಳಿ ಭಾಗ್ಯ ಹೋಗ್ತಾರೆ. ಆಮೇಲೆ ಆದಿ ಸ್ವಲ್ಪ ಹಿಂದೆ ಬಂದು ಕುಸುಮ ಜೊತೆ ಮಾತಾಡ್ತಾರೆ. ಅಶೋ ಅಡ್ಗೆ ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ, ಪಾತ್ರೆಗಳೆಲ್ಲ ನಿಮ್ಮನೇಲಿ ಸ್ವಲ್ಪ ಪಾತ್ರೆ ತಗೋಬೋದಾ ಅಂತ ಆದಿ ಹೇಳ್ತೀರಾ. ಅಶೋ ಪಾತ್ರೆ ತಾನೆ, ಅದಕ್ಕೇನಂತೆ ಬೇಕಾದಷ್ಟು ತಗೊಂಡೋಗು ಅಂತ ಕುಸುಮ ಹೇಳ್ತಾರೆ. ಅಯ್ಯೋ ಫ್ರೆಂಡ್, ನಮ್ಮನೇಲಿ ಕರೆಂಟ್ ಅಲ್ಲೇ ಅಡ್ಗೆ ಮಾಡ್ತಾರಲ್ಲ ಅದಿದೆ ಏನಂತಾರೆ ಅದು ಅಂತ ಕುಸುಮ ಹೇಳ್ತೀರಾ. ಇಂಡಕ್ಷನ್ ಸ್ಟವ್ ಅಂತ ಇಲ್ಲಿ ಆದಿ ಹೇಳ್ತಾರೆ. ಹಾ ಅದಿದೆ ಫ್ರೆಂಡ್, ತಗೊಂಡೋಗು ಅಂತ ಕುಸುಮ ಹೇಳ್ತಾರೆ. ಸರಿ ಫ್ರೆಂಡ್ ಹೋಗ್ ತರಕಾರಿ ತಗೊಬರ್ತೀನಿ ಅಂತ ಹೇಳಿ ಆದಿ ಅಲ್ಲಿಂದ ಹೋಗ್ತಾರೆ. ಆ ಕಡೆ ಶ್ರೇಷ್ಠ ಕೀನ ಹುಡುಕ್ತಿರ್ತಾರೆ. ಅಯ್ಯೋ ಕೀ ಲೇಟ್ ಇದ್ನಲ್ಲ ಎಲ್ಲೋಯ್ತು ಅಂತ ಹೇಳಿ ಮನೆ ತುಂಬಾ ಹುಡುಕಿದ್ರು ಕೀ ಸಿಗಲ್ಲ. ಸ್ಪೇರ್ ಕೀ ತಗೊಂಡೋಗೋಣ ಅಂದ್ರೆ ಆ ತಾಂಡವ್ ಬೇರೆ ಎಲ್ಲ ಕೀ ತಗೊಂಡೋಗಿದ್ದಾನೆ ಅಂತ ಹೇಳಿ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ಆ ಕಡೆ ತಾಂಡವ್ ಮೀಟಿಂಗ್ ಗೆ ಹೋಗ್ತಾರೆ. ಅಲ್ಲಿ ಗೌರವ್ ಹಾಗೂ ಫಾರಿನ್ ಕ್ಲೈಂಟ್ಸ್ ಎಲ್ಲ ಇರ್ತಾರೆ. ಆದಿ ಎಲ್ಲಿ ಅಂತ ಅಲ್ಲಿದ್ದ ಕ್ಲೈಂಟ್ ಫಾರಿನ್ ಕ್ಲೈಂಟ್ ಕೇಳ್ತಿದೆ. ಆದಿ ಅವರು ಇವತ್ ಬರಲ್ಲ, ನಾನೇ ಮೀಟಿಂಗ್ ನ ಲೀಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಇನ್ನೊಬ್ರು ಫಾರಿನ್ ಲೇಡಿ ಸರಿ ಆಯ್ತು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ತಾಂಡವ್ ಮೀಟಿಂಗ್ ನ ಶುರು ಮಾಡ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ಕಾಲ್ ಮಾಡ್ತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಿದ್ರೆ ಈ ಕಡೆ ತಾಂಡವ್ ಪದೇ ಪದೇ ಕಾಲ್ ನ ಕಟ್ ಮಾಡ್ತಾರೆ. ಆಮೇಲೆ ಕಾಲ್ ನೇ ರಿಸೀವ್ ಮಾಡಲ್ಲ. ಓ ಗಾಡ್, ತಾಂಡವ್ ಕಾಲ್ ನ ಪಿಕ್ ಮಾಡು, ನಂಗೆ ಮೀಟಿಂಗ್ ಬೇರೆ ಇದೆ, ಅಯ್ಯೋ ನನ್ ಫ್ರೆಂಡ್ ಬೇರೆ ಮಾಡ್ತಿದ್ದಾಳೆ ಕಾಲ್ ಹೇಳಿ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ಆ ಕಡೆ ತಾಂಡವ್ಗೆ ಕಾಲ್ ಬರ್ತಿದೆ. ಅಯ್ಯೋ ಈ ಶ್ರೇಷ್ಠಗೆ ಏನಾಗಿದೆ, ಪದೇ ಪದೇ ಕಾಲ್ ಮಾಡಿ ಸಾಯ್ತಾ ಇದ್ದಾಳೆ ಅಂತ ತಾಂಡವ್ ಬೈಕೋತಾರೆ. ಛೇ ತಾಂಡವ್ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಕೂಗಾಡ್ತಾರೆ ಆ ಕಡೆ. ಹಾಗೆ ಇಲ್ಲಿ ಅದೇ ಸಮಯಕ್ಕೆ ಅಲ್ಲಿದ್ದ ಭಾರ್ಗವ್ ಪ್ರಶ್ನೆ ಮಾಡ್ತಾರೆ ತಾಂಡವ್ನ ಅಲ್ಲಿ ಮೀಟಿಂಗ್ ರಿಲೇಟೆಡ್. ಇಲ್ಲಿ ತಾಂಡವ್ ಫೋನ್ ನೋಡ್ಕೊಂಡು ಏನೋ ಹೇಳ್ಬಿಡ್ತಾರೆ. ಏನಾಗಿದೆ ತಾಂಡವ್, ನಾನ್ ಕೇಳ್ತಿರೋ ಕ್ವಶನ್ ಒಂದು, ನೀವ್ ಹೇಳ್ತಿರೋದೇ ಒಂದು ಅಂತ ಇಲ್ಲಿ ಗೌರವ್ ಬೈದ್ಬಿಡ್ತಾರೆ. ಸಾರಿ ಸಾರಿ, ನಾನು ಫಸ್ಟ್ ಇಂದ ಸ್ಲೈಡ್ ತೋರಿಸ್ತೀನಿ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ಮತ್ತೆ ಕಾಲ್ ಮಾಡ್ತಾರೆ. ಇಲ್ಲಿ ತಾಂಡವ್ ಮೊಬೈಲ್ ನ ಕೈಗಿಡ್ಕೋತಾರೆ. ಹಾಗೆ ಇಲ್ಲಿ ಫಾರಿನ್ ಕ್ಲೈಂಟ್ ತಾಂಡವ್ಗೆ ಬೈಯೋದಕ್ಕೆ ಶುರು ಮಾಡ್ತಾರೆ. ಶೇರ್ ಬಗ್ಗೆ ನೀವೇ ಒಂದ್ ಹೇಳ್ತಿದ್ರ, ಆದಿ ಒಂದ್ ಹೇಳ್ತಾರೆ, ಇದೇ ತರ ರಿಪೀಟ್ ಆದ್ರೆ ನಾನು ಪ್ರಾಜೆಕ್ಟ್ ನೇ ಸ್ಟಾಪ್ ಮಾಡ್ತೀನಿ ಅಂತ ಇಲ್ಲಿ ಫಾರಿನ್ ಕ್ಲೈಂಟ್ ತಾಂಡವ್ಗೆ ಬೈದ್ಬಿಡ್ತಾರೆ. ಸಾರಿ ಸಾರಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಹಾಗೆ ಅಲ್ಲಿ ಹೇಳ್ತಾರೆ, ಆ ತಾಂಡವ್ ಹಾಗಾದ್ರೆ ಇಷ್ಟು ಡಿಫ್ರೆನ್ಸ್ ಯಾಕೆ ಬರ್ತಿದೆ ಅಂತ ಕೇಳ್ತಾರೆ. That difference is ಅಂತ ಹೇಳಕ್ ಹೋಗ್ತಾರೆ ತಾಂಡವ್. ಅಷ್ಟೊತ್ತಿಗೆ ಮತ್ತೆ ಶ್ರೇಷ್ಠ ಕಾಲ್ ಮಾಡ್ತಾರೆ. ಈ ಕಡೆ ತಾಂಡವ್ ಫೋನ್ ನ ನೋಡ್ತಾರೆ. ಅಲ್ಲಿದ್ದ ಕ್ಲೈಂಟ್ ಎಲ್ಲ ತಾಂಡವ್ ಫೋನ್ ಯೂಸ್ ಮಾಡ್ತಿರೋದ್ ನೋಡಿ ಕೋಪ ಮಾಡ್ಕೋತಾರೆ. ಇಲ್ಲಿ ತಾಂಡವ್ ಫೋನ್ ನೋಡ್ತಾರೆ. ಹಾಗೆ ಅಲ್ಲಿ ಪ್ರಾಜೆಕ್ಟ್ ಡಿಸ್ಪ್ಲೇ ತೋರಿಸ್ತಿರೋದು ನೋಡಿ ಕನ್ಫ್ಯೂಸ್ ಆಗ್ತಾರೆ ತಾಂಡವ್. ಸಾರಿ ತಾಂಡವ್, ನಮ್ಗೆ ತುಂಬಾ ಡಿಸಪಾಯಿಂಟ್ ಆಯ್ತು, ನೀವೇನು ಪ್ರಿಪೇರ್ ಆಗದೆ ಬಂದಿರೋ ತರ ಕಾಣ್ತಾ ಇದೆ ಅಂತ ಅಲ್ಲಿಂದ ಭಾರ್ಗವ್ ಹೇಳ್ತಾರೆ. ಅದು ಸರ್ ಆಕ್ಚುಲಿ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳಕ್ ಹೋದ್ರೆ ಮತ್ತೆ ಶ್ರೇಷ್ಠ ಕಾಲ್ ಮಾಡ್ತಾರೆ. ಸಾರಿ ಸರ್ ಸಾರಿ, ಸ್ಲೈಡ್ ನ ಎಕ್ಸ್ಪ್ಲೈನ್ ಮಾಡಿದ್ದು ಆದಿ ಬ್ರದರ್, ನೀವೇನೇ ಕ್ವಶನ್ ಮಾಡಿದ್ರು ಆದಿ ಬ್ರದರ್ ನ ಕೇಳಿದ್ರೆ ಅವ್ರು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು ಅಂತ ತಾಂಡವ್ ಹೇಳ್ತಾರೆ. ಓಕೆ then, ಇವತ್ ಮೀಟಿಂಗ್ ಮಾಡಿ ಏನು ಯೂಸ್ ಇಲ್ಲ, ಆದಿ ಯಾವಾಗ ಬರ್ತಾರೆ ಆವಾಗಲೇ ಮೀಟಿಂಗ್ ಇಟ್ಕೊಳ್ಳೋಣ ಅಂತ ಹೇಳಿ ಕ್ಲೈಂಟ್ಸ್ ಎಲ್ಲ ಎದ್ಬಿಡ್ತಾರೆ. ನೋಡಿ ತಾಂಡವ್, ಈ ತರ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ, ನೆಕ್ಸ್ಟ್ ಟೈಮ್ ಮೀಟಿಂಗ್ ನ ನೀವೇ ಲೀಡ್ ಮಾಡ್ತೀನಿ ಅಂದ್ರೆ ಪ್ಲೀಸ್ ಪ್ರಿಪೇರ್ ಆಗಿ ಬನ್ನಿ, ನಮ್ ಪ್ರೀಶಿಯಸ್ ಟೈಮ್ ನ ಹಾಳ್ ಮಾಡ್ಬೇಡಿ ಅಂತ ಹೇಳಿ ಭಾರ್ಗವ್ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ತಾಂಡವ್ ಫೋನ್ ನೋಡ್ಕೊಂಡು ಶ್ರೇಷ್ಠ ಮೇಲೆ ಕೋಪ ಮಾಡ್ಕೋತಾರೆ. ಆ ಕಡೆ ಕಿಶನ್ ಹಾಗೂ ಪೂಜಾ ತಮ್ಮ ಮದ್ವೆ ಫೋಟೋ ನೋಡ್ಕೊಂಡು ಖುಷಿ ಪಡ್ತಿರ್ತಾರೆ. ಹಾಗೆ ಇಲ್ಲಿ ಕಿಶನ್ ಬೇಕು ಅಂತ ಪೂಜಾನ ರೇಗಿಸ್ತಿರ್ತಾರೆ. ನೋಡು ಪೂಜಾ, ನಿನ್ ಮುಖ ಹೇಗಿದೆ ಅಂತ ಈ ಕಡೆ ಕಿಶನ್ ಹೇಳಿದ್ರೆ ಆ ಕಡೆ ಪೂಜಾ ಕೂಡ ಕಿಶನ್ ಫೋಟೋ ತೋರಿಸಿ ನಿನ್ ಮುಖ ನೋಡು ಎಷ್ಟು ಕೆಟ್ಟಾಗಿದೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಮದುವೆ ಆದ್ಮೇಲೆ ಇಬ್ರು ಫೋಟೋ ಇರುತ್ತೆ, ಇದನ್ನ ಫೋಟೋ ಫ್ರೇಮ್ ಮಾಡಿಸ್ಬೇಕಣೆ, ತುಂಬಾ ಚೆನ್ನಾಗಿದೆ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಹೌದೇನೋ ಅಷ್ಟೊಂದ್ ಚೆನ್ನಾಗಿದ್ಯಾ ಅಂತ ಹೇಳ್ತಾರೆ. ಹೌದು ಕಣೆ ಪೂಜಾ, ಇದ್ರಲ್ಲೇ ಅಲ್ವಾ ನಾನ್ ಲಾಸ್ಟ್ ಸತಿ ಸ್ಮೈಲ್ ಕೊಟ್ಟಿದ್ದು ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಹಾಗಾದ್ರೆ ನೀನು ಖುಷಿಯಾಗಿಲ್ವಾ ಅಂತ ಪೂಜಾ ಹೇಳ್ತಾರೆ. ಅದನ್ನ ಬಾಯ್ ಬಿಟ್ ಬೇರೆ ಹೇಳ್ಬೇಕಾ ಅಂತ ಕಿಶನ್ ಕೇಳ್ತಾರೆ. ಹಾಗೆ ಇಲ್ಲಿ ಫೋಟೋ ನೋಡ್ತಾ ಲಕ್ಷ್ಮಿ ಪೂಜಾ ಭಾಗ್ಯ ಇರೋ ಫೋಟೋ ನೋಡಿ ಇಲ್ಲಿ ಪೂಜಾ ತುಂಬಾ ಬೇಜಾರ್ ಮಾಡ್ಕೋತಾರೆ. ಅಕ್ಕನ್ ಫೋಟೋ ನೋಡ್ತಾ ಎಷ್ಟು ಖುಷಿ ಆಯ್ತು ಅಂತ ಹೇಳ್ತೀರಾ. ಹೌದು ಪೂಜಾ, ನೀನ್ ಹೇಳ್ತಾರ ನಿಜ, ನಿಮ್ ರಿಲೇಶನ್ಶಿಪ್ ತುಂಬಾ ಪ್ಯೂರ್ ಆಗಿದೆ, ಅದಕ್ಕೆ ನಿಂಗೆ ಖುಷಿ ಆಗ್ತಿದೆ, ಖುಷಿಗೆ ಕಣ್ಣೀರ್ ಬರ್ತಿದೆ ಅಂತ ಕಿಶನ್ ಹೇಳ್ತಾರೆ. ಹಾಗೆ ಇಲ್ಲಿ ಪೂಜಾ ಬೇಜಾರ್ ಮಾಡ್ಕೋತಾರೆ. ಅಕ್ಕ, ಅಮ್ಮ, ಅಪ್ಪ ಎಲ್ಲೋ ನೆನ್ಪಿಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ, ನಿಮ್ ನನ್ ಮನ್ಸಲ್ಲೇ ಉಲ್ಟೋಗಿದ್ದೀರಾ ಅಂತ ಇಲ್ಲಿ ಪೂಜಾ ಮನ್ಸಲ್ಲೇ ಅನ್ಕೋತಾರೆ. ಹಾಗೆ ಇಲ್ಲಿ ಭಾಗ್ಯ ಆದಿ ತರಕಾರಿ ಅಂಗಡಿಗೆ ಹೋಗ್ತಾರೆ. ಅಲ್ಲಿ ತರಕಾರಿ ಅಂಗಡಿಯವ್ರನ್ನ ಭಾಗ್ಯ ತುಂಬಾ ಕ್ಲೋಸ್ ಆಗಿ ಮಾತಾಡಿಸ್ತಿರ್ತಾರೆ. ಏನಕ್ಕ ಚೆನ್ನಾಗಿದ್ದೀರಾ ಹಾಗೆ ಹೇಗೆ ಅನ್ಕೊಂಡು ಇಲ್ಲಿ ಭಾಗ್ಯ ತರಕಾರಿ ತರೋಕೆ ಒಂದ್ ಕಡೆ ಹೋಗ್ತಾರೆ. ಇಲ್ಲಿ ತರಕಾರಿ ಮಾಡೋ ಅಂಗಡಿಯವರು ಆದಿಗೆ ಪ್ರಶ್ನೆ ಮಾಡ್ತಾರೆ, ಏನಪ್ಪಾ ಅಂಗಡಿನ ಅಷ್ಟೊತ್ತಿಂದ ನೋಡ್ತಾನೆ ಇದೆಯಾ, ಏನ್ ಬೇಕು ಅಂತ ಇಲ್ಲಿ ಆ ಹೆಂಗ್ಸು ಆದಿನ ಕೇಳ್ತಾರೆ. ಆಗ ಆದಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಏನ್ ಭಾಗ್ಯ, ನಿನ್ ಜೊತೆ ಇವ್ನ್ ಬಂದಿದ್ದಾನಲ್ಲ, ನಿಂಗೆ ಪರಿಚಯನ ಅಂತ ಇಲ್ಲಿ ಆ ಹೆಂಗ್ಸು ಭಾಗ್ಯನ ಕೇಳ್ತೀರ. ಭಾಗ್ಯ ಶಾಕ್ ಆಗ್ತಾರೆ. ಹೌದು ಮೇಡಮ್, ನಾನು ಅವ್ರಿಗೆ ಪರಿಚಯನೇ, ನಾನು ಅವ್ರ ಮನೆ ಪಕ್ಕದಲ್ಲೇ ಇರೋದು ಅಂತ ಆದಿ ಹೇಳ್ತಾರೆ. ಏನೋ ಮನೆ ಪಕ್ಕನ, ನಿಮ್ ಮುಖನೇ ನೋಡಿಲ್ವಲ್ಲ ನಾನು ಅಂತ ಆ ಹೆಂಗ್ಸ್ ಹೇಳ್ತಾರೆ. ಅಯ್ಯೋ ಸರಿತಕ್ಕ, ಈಗಷ್ಟೇ ಮೊನ್ನೆ ಬಂದಿರೋದು ಅಂತ ಭಾಗ್ಯ ಹೇಳ್ತಾರೆ. ಈ ತರಕಾರಿ ತಗೋಬೇಕು ಅಂತ ಹೇಳಿದ್ರು, ಅದಕ್ಕೆ ನಿಮ್ಮ ಅಂಗಡಿಗೆ ನಾನೇ ಕರ್ಕೊಂಡ್ ಬಂದೆ ಅಂತ ಭಾಗ್ಯ ಹೇಳ್ತಾರೆ. ಅಲ್ಲಿದ್ದ ಹೆಂಗ್ಸು ಸರಿ ಭಾಗ್ಯ ಅಂತ ಹೇಳ್ತಾರೆ. ನಿಂಗೆ ಏನ್ ಬೇಕು ತಗೊಳಪ್ಪ ಅಂತ ಆ ಹೆಂಗ್ಸು ಆದಿ ಹೇಳ್ತಾರೆ. ಸರಿ ಅಂತ ಹೇಳಿ ಟೊಮೆಟೊ ಎಷ್ಟ್ ಕೆಜಿ ಅಂತ ಹೇಳ್ತಿದ್ರೆ ಇಲ್ಲಿ ಆ ಹೆಂಗ್ಸು 45 ಅಂತ ಹೇಳ್ತಾರೆ. ಏನು 45 ಈರುಳ್ಳಿ ಅಂತ ಆದಿ ಕೇಳ್ತಾರೆ ಅಂತ ಇಲ್ಲಿ ಆ ಹೆಂಗ್ಸು ಹೇಳ್ತಾರೆ. ಏನು 40 ಅಂತ ಆದಿ ಹೇಳ್ತಾರೆ. ಶೋ ಇಷ್ಟೊಂದ್ ರೇಟಾ, ಬೆಳ್ಳುಳ್ಳಿ ಎಷ್ಟು ಅಂತ ಇಲ್ಲಿ ಆದಿ ಕೇಳ್ತಿದ್ರೆ 180 ಅಂತ ಆ ಹೆಂಗ್ಸ್ ಹೇಳ್ತಾರೆ. ಏನ್ ಇಷ್ಟೊಂದು ಹೇಳ್ತಿದಾರಲ್ಲ, ಅಲ್ಲ ಭಾಗ್ಯ ಅವರೇ, ಇವ್ರು ಕರೆಕ್ಟ್ ಆಗಿ ಹೇಳ್ತಿದ್ದೀರಾ ಅಥವಾ ನನ್ಗೆ ಮೋಸ ಮಾಡ್ತಿದ್ದೀರಾ ಅಂತ ಆದಿ ಆ ಹೆಂಗ್ಸ್ ಮುಂದೆ ಭಾಗ್ಯನ ಕೇಳ್ಬಿಡ್ತಾರೆ. ಏನ್ ಮೋಸ ಗೀಸ ಏನು ಇಲ್ಲಪ್ಪ, ಇರೋ ರೇಟೇ ಹೇಳ್ತಾ ಇದ್ದೀನಿ ಅಂತ ಇಲ್ಲಿ ಆ ಹೆಂಗ್ಸು ಹೇಳ್ತಾರೆ. ಭಾಗ್ಯ ಅವರೇ ಇಷ್ಟೊಂದೆಲ್ಲ ರೇಟ್ ಇದೆಯಾ ಅಂತ ಆದಿ ಕೇಳ್ತೀರೆ. ಆದಿ ಅವ್ರೆ ನಿಮ್ಗೆ ಏನ್ ಬೇಕು ತಗೊಳ್ಳಿ ತರಕಾರಿ ಎಲ್ಲ, ಆಮೇಲೆ ಒಂದೇ ಸತಿ ತೂಕ ಹಾಕಿ ಎಷ್ಟು ಅಂತ ಹೇಳ್ತಾರೆ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಇಲ್ಲಿ ಆದಿ ಹೋಗಿ ಏನೆಲ್ಲ ಬೇಕು ತಗೋತಿರ್ತಾರೆ. ಟೊಮೊಟೊನ ತಗೊಳಕ್ಕೆ ಅಂತ ಹೋಗ್ತಾರೆ. ಕಾಯಿ ಟೊಮೊಟೊನ ಇಟ್ಕೊಂಡು ಯೋಚನೆ ಮಾಡ್ತಿರ್ತಾರೆ ಆದಿ. ಅಡ್ಗೆ ಮಾಡಕ್ಕೆ ತಾನೇ ಟೊಮೊಟೊ ತಗೊಂಡಿರೋದು ಅಂತ ಭಾಗ್ಯ ಹೇಳ್ತಾರೆ. ಹೌದು ಭಾಗ್ಯ ಅವ್ರೆ, ಯಾಕೆ ತರ ಪ್ರಶ್ನೆ ಅಂತ ಆದಿ ಹೇಳ್ತಾರೆ. ಮತ್ತೆ ಕಾಯಿ ಟೊಮೊಟೊ ತಗೊಂಡಿದ್ದೀರಲ್ಲ ಅಂತ ಭಾಗ್ಯ ಹೇಳ್ತಾರೆ. ಓ ಇದು ಕಾಯ, ಹಣ್ಣು ತಗೋಬೇಕಂತ ಆದಿ ಭಾಗ್ಯನ ಹೇಳ್ತಾರೆ. ನೋಡಿ ಇದು ಕೆಂಪಿದೆಯಲ್ಲ, ಇದು ಹಣ್ಣಾಗಿರೋದು ಅಂತ ಇಲ್ಲಿ ಭಾಗ್ಯ ತೋರಿಸ್ತಾರೆ. ಹಾಗೆ ಇಲ್ಲಿ ಆದಿ ಟೊಮೊಟೊನ ಹುಡುಕ್ತಿರ್ತಾರೆ ಕೆಂಪಾಗಿರೋದು. ಅಲ್ಲಿ ಕೊಳ್ತೋಗಿರೋ ಟೊಮೊಟೊ ಕೈಗೆಲ್ಲ ಆಗ್ಬಿಡುತ್ತೆ. ಇದೇನ್ ಮೇಡಮ್, ಕೊಳ್ತೋಗಿರೋ ಟೊಮೊಟೊನ ಇಟ್ಟಿದ್ದೀರಾ, ಇಲ್ಲಿ ನೋಡಿ ಅಂತ ಇಲ್ಲಿ ಆದಿ ಹೇಳ್ತೀರಾ. ಆದಿ ಅವಸ್ಥೆ ನೋಡಿ ಭಾಗ್ಯ ನಗ್ತಿರ್ತಾರೆ. ಲೋಡ್ ಬಂದಿದ್ದು ಅದನ್ನ ಹಾಗೆ ಇಟ್ಟಿದೀವಿ ಅಂತ ಅಲ್ಲಿ ಆ ಹೆಂಗ್ಸು ಹೇಳ್ತಾರೆ. ಚೆನ್ನಾಗಿರೋದು ಯಾವ್ದೋ ಏನೋ ಗೊತ್ತಿಲ್ಲ, ನೀನು ನೋಡ್ಕೊಂಡು ಆರ್ಸ್ಕೊಳಪ್ಪ ಅಂತ ಆ ಹೆಂಗ್ಸು ಹೇಳ್ತಾರೆ. ಈ ತರದ ತಗೊಳ್ಳಿ ಅಂತ ಹೇಳಿ ಭಾಗ್ಯ ಹಾಗೆ ಸ್ವಲ್ಪ ಮುಂದೆ ಬರ್ತಾರೆ. ಇಲ್ಲಿ ಆದಿ ಅಂತೂ ದಪ್ಪ ಮೆಣಸಿನ್ಕಾಯಿ ಅಂದ್ರೆ ಬಜ್ಜಿ ಮಾಡೋ ಮೆಣಸಿನ್ಕಾಯಿನ ರಾಶಿ ರಾಶಿ ಬ್ಯಾಸ್ಕೆಟ್ಗೆ ಹಾಕೋಬಿಡ್ತಾರೆ. ಅದು ನೋಡಿ ಭಾಗ್ಯ ಭಯ ಪಡ್ತಾರೆ. ಎಕ್ಸ್ಕ್ಯೂಸ್ ಮೀ, ಇದನ್ನ ಸಾಂಬಾರ್ಗೆ ಹಾಕ್ಬೋದು ಅಂತ ಆದಿ ಅಲ್ಲಿದ್ದ ಹೆಂಗ್ಸಿಗೆ ಕೇಳ್ತಾ ಇರ್ತಾರೆ. ಹಾಕ್ಬೋದು ಅಂತ ಅಲ್ಲಿ ತರಕಾರಿ ತಗೊಳಕ್ ಬಂದ ಹೆಂಗ್ಸ್ ಹೇಳ್ತಾರೆ. ಸರಿ ಅಂತ ಹೇಳಿ ಇಲ್ಲಿ ಸೊಪ್ಪನ್ನು ತಗೋತಾರೆ ಆದಿ. ಹಾಗೆ ಇಲ್ಲಿ ಬಿಲ್ ಮಾಡಿಸ್ಬೇಕು ಅಂತ ಭಾಗ್ಯ ಹಾಗೂ ಆದಿ ನಿಂತಿರ್ತಾರೆ. ಅಲ್ಲಿಗೆ ಸರಿಯಾದ ಸಮಯಕ್ಕೆ ಆಫೀಸಲ್ಲಿ ಕೆಲಸ ಮಾಡೋಂತ ಒಬ್ಬ ವ್ಯಕ್ತಿ ಬಂದ್ಬಿಡ್ತಾರೆ. ಅವ್ರು ನೋಡಿ ಭಯ ಪಡ್ತಾರೆ ಆದಿ. ಇವನೇನಾದ್ರೂ ನನ್ನ ಇಲ್ಲಿ ನೋಡ್ಬಿಟ್ರೆ ಮುಗಿತು ಕತೆ. ಬಾಸ್ ಇಲ್ಲೇನ್ ಮಾಡ್ತಿದ್ದೀರಾ ಅಂತ ಸಾವಿರ ಪ್ರಶ್ನೆ ಕೇಳ್ತಾನೆ. ಬಚ್ಚಿಟ್ಕೋಬೇಕು ಅಂತ ಹೇಳಿ ಇಲ್ಲಿ ಆದಿ ಭಾಗ್ಯನ ಎಳ್ಕೊಬಿಡ್ತಾರೆ. ಹಾಗೆ ಭಾಗ್ಯ ನಿಂತೆ ಹೋಗಿ ಆದಿ ಬಚ್ಚಿಟ್ಕೋತಾರೆ. 80 ರೂಪಾಯಿ ಆಯ್ತು ತಗೊಳಪ್ಪ, ಇದೇನಪ್ಪ ದುಡ್ಡು ಕೇಳಿದ್ರೆ ಬಚ್ಚಿಟ್ಕೋತಿದ್ಯಲ್ಲ ಅಂತ ಆ ಹೆಂಗ್ಸು ಕೇಳ್ತಾರೆ. ಆದಿ ಅವರೇ, ಯಾಕೆ ಈ ತರ ಆಡ್ತಿದ್ದೀರಾ, ಯಾಕೆ ಬಚ್ಚಿಟ್ಕೊಂಡಿದ್ದೀರಾ ಅಂತ ಭಾಗ್ಯ ಹೇಳ್ತಾರೆ. ಪ್ಲೀಸ್ ಭಾಗ್ಯ ಅವರೇ, ಇದೇ ತರ ಕವರ್ ಮಾಡಿ, ನಮ್ಮ ಆಫೀಸ್ ಹುಡುಗ ಬಂದಿದ್ದಾನೆ, ಅವನೇನಾದ್ರು ನಮ್ಮನ್ನ ನೋಡಿದ್ರೆ ಸರ್ ನೀವೇನ್ ಮಾಡ್ತಿದ್ದೀರಾ ಅದು ಇದು ಅಂತ ಹೇಳಿ ಸಾವಿರ ಪ್ರಶ್ನೆ ಕೇಳ್ತಾನೆ. ಪ್ಲೀಸ್ ಅಂತ ಆದಿ ಹೇಳ್ತಾರೆ. ಸರಿ ಅಂತ ಹೇಳಿ ಇಲ್ಲಿ ಭಾಗ್ಯ ತನ್ನ ಸೆರ್ಗನ ಆದಿ ಮುಖದ ಹತ್ರ ಮುಚ್ಚಿಡ್ತಾರೆ. ಅಲ್ಲಿ ಹಾಗೆ ಆ ಆಫೀಸ್ ಹುಡುಗ ತರಕಾರಿ ಅಂಗಡಿ ಒಳಗಡೆ ಹೋಗ್ತಾರೆ.
ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.